ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಮಹಾದೇವ ಕಾವ್ಯ ಹತ್ರ ಬರ್ತಾನೆ. ಅಯ್ಯೋ ದೇವ್ರೇ, ದೊಡ್ಡದಾಗಿ ಬರೋದಿಲ್ಲ ಅಂತ ಹೇಳಿದ್ದೆ, ಇವಾಗ ಹೇಗಪ್ಪ ಇವಳ ಹತ್ರ ಮಾತಾಡೋದು? ಹೆಂಡ್ತಿ ಮತ್ತು ಅಮ್ಮ ನಡುವೆ ಸೇರಿಕೊಂಡ್ರೆ ಈ ಥರ ಫುಟ್ಬಾಲ್ ಥರ ಒದ್ದು ನನ್ನನ್ನು ಸಾಯಿಸ್ಬಿಡ್ತಾರೆ ಅಂತ ಬೈಕೊಳ್ತಾನೆ. ಕಾವ್ಯ ಅಂತ ಕರೆದಿದ ತಕ್ಷಣ ಕಾವ್ಯ ಎದ್ರುಕೊಂಡ್ಬಿಡ್ತಾಳೆ. ನಿನ್ನ ಫ್ರೆಂಡ್ ಮದುವೆಗೆ ಹೋಗ್ಬೇಕು ಅಂದೆ ಅಲ್ವಾ, ತಯಾರಿ ಮಾಡ್ಕೊಂಡಿಲ್ವಾ ಅಂದಾಗ ಅದೆಲ್ಲ ನಿನ್ಗ್ಯಾಕೆ ಅಂತ ಕೇಳ್ತಾಳೆ. ಏನಿಲ್ಲ ಕಾವ್ಯ, ಆವಾಗಲೇ ನೀನು ಬಂದ್ಬಿಟ್ಟು ಪಾಪ ಗೋಗರ್ದು ಗೋಗರ್ದು ನನ್ನ ಜೊತೆ ಬನ್ನಿ ಅಂತ ಹೇಳ್ದೆ ಅಲ್ವಾ, ನಾನೇನೋ ಕೆಲಸದ ಟೆನ್ಷನಲ್ಲಿ ಬರೋದಿಲ್ಲ ಅಂತ ಹೇಳ್ಬಿಟ್ಟೆ. ಸಮಾಧಾನದಿಂದ ಕುತ್ಕೊಂಡು ಯೋಚನೆ ಮಾಡಿದೆ, ಪಾಪ ಈ ಮಾದೇವಗೆ ತುಂಬ ದೊಡ್ಡ ಮನಸ್ಸಿದೆ, ಇಂಥವನು ಇಂಥ ಕೆಲಸ ಮಾಡಿದರೆ ತಪ್ಪಾಗುತ್ತೆ ಅಲ್ವಾ, ಅದಕ್ಕೆ ನನ್ನ ದೊಡ್ಡ ಮನಸ್ಸನ್ನ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡು ನಿನ್ನ ಜೊತೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ಅದೇನೋ ಹೇಳ್ದೆ ಅಲ್ವಾ ದೊಡ್ಡ ಮನಸ್ಸು ಅಂತ, ಅದನ್ನು ಚಿಕ್ಕದು ಮಾಡಿಕೊಂಡು ನಿನ್ನ ಪಾಕೆಟಲ್ಲೇ ಇಟ್ಕೋ, ನಿನ್ನ ಅವಶ್ಯಕತೆ ನನಗಿಲ್ಲ, ನಾನು ನಮ್ಮ ಅಪ್ಪಗೆ ಕಾಲ್ ಮಾಡಿಕೊಂಡು ಅವ್ರ ಜೊತೆ ಹೋಗ್ತೀನಿ ಅಂದಾಗ, ಅಯ್ಯೋ ಪಾಪ ಸುಮ್ಮನೆ ಮಾವಯ್ಯಗೆ ಯಾಕೆ ತೊಂದರೆ, ನಾನು ಬರ್ತೀನಿ ಬಿಡು ಅಂತ ಹೇಳ್ತೇನೆ. ಬೇಕಾಗಿಲ್ಲ ಅಂತ ಹೇಳಿದಾಗ, ಗೊತ್ತು ಬಿಡು ಕಾವ್ಯ, ನಿನ್ನ ಫ್ರೆಂಡ್ಸು ಓದಿರೋರು, ಸಿಟಿಯಲ್ಲಿರೋರು, ತುಂಬ ಸೈಲೆಂಟ್ ಜನ, ಅವ್ರ ಹತ್ರ ನನ್ನನ್ನು ಗಂಡ ಅಂತ ಪರಿಚಯ ಮಾಡ್ಕೊಡೋಕ್ಕೆ ನಿನಗೆ ಮುಜುಗರ ಆಗುತ್ತೆ ಅಲ್ವಾ, ನೀನೇನು ತಲೆ ಕೆಡಿಸ್ಕೋಬೇಡ ಕಾವ್ಯ, ನನ್ನನ್ನು ಹೇಗಿದ್ರು ಅವರು ಡ್ರೈವರ್ ಅಂತ ಅಂದ್ಕೊಂಡಿದ್ದಾರೆ, ಡ್ರೈವರಾಗಿ ನಿನ್ನ ಜೊತೆ ಬರ್ತೀನಿ, ನಿನ್ನನ್ನು ಕರ್ಕೊಂಡೋಗಿ ಕರ್ಕೊಂಡು ಬರ್ತೀನಿ ಅಷ್ಟೇ, ನೀನೇನು ತಲೆ ಕೆಡಿಸ್ಕೋಬೇಡ, ನಿನ್ನ ಜೊತೆ ಬರಲ್ಲ ಅಂತ ಹೇಳಿದಾಗ, ಅಯ್ಯೋ ಪಾಪ ಇವನು ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾನೆ ಅಂತ ಕಾವ್ಯ ಬೇಜಾರಾಗ್ತಾಳೆ. ಸರಿ ಆಯಿತು ಬಾ ಅಂತ ಕಾವ್ಯ ಹೇಳಿದ ತಕ್ಷಣ, ಆಯಿತು ಕಾವ್ಯ ನೀನೆಲ್ಲ ರೆಡಿ ಮಾಡ್ಕೊ ಅಂತ ಬರ್ತಾನೆ. ಆವಾಗ ಕಲ್ಯಾಣಿ, ಏ ಮಹಾದೇವ ಏನಾಯ್ತು, ವಿಷಯ ಹಣ್ಣಾಯ್ತಾ ಕಾಯಿ ಆಯ್ತಾ ಅಂದಾಗ, ಹೋಗಮ್ಮ ಸುಮ್ಮನೆ ಅಂತ ಹೇಳ್ತಾನೆ. ಯಾಕೋ ಮಹಾದೇವ ಕಾವ್ಯ ಒಪ್ಕೊಳ್ಳಿಲ್ವಾ ಅಂದಾಗ, ಅಮ್ಮ ಸುಮ್ಮನೆ ತಮಾಷೆ ಮಾಡಿದೆ, ಕಾವ್ಯ ಒಪ್ಕೊಂಡ್ಲು ಅಂತ ಹೇಳಿದ ತಕ್ಷಣ, ಅಯ್ಯೋ ನನ್ನ ಮಗ ಇವತ್ತು ನನ್ನ ಮಗ ಹುಟ್ಟಿದಕ್ಕೂ ಸಾರ್ಥಕ ಆಯಿತು ಅಂತ ಖುಷಿ ಪಡ್ತಾಳೆ. ಇನ್ನು ಸ್ನೇಹ ಕೂಡ ಹಾಸ್ಪಿಟಲಲ್ಲಿ ಈ ಕಡೆ ಪೇಷಂಟ್ ಹತ್ರ ಬಂದ್ಬಿಟ್ಟು ರಾಮು ಫ್ರೀಯಾಗಿ ಸರ್ಜರಿ ಮಾಡಿರ್ತಾನೆ ಅಲ್ವಾ, ಅವರಿಗೆ 80,000 ಬಿಲ್ಲನ್ನು ಕೊಡ್ತಾಳೆ. ಇಷ್ಟೊಂದು ದುಡ್ಡು ನಮ್ಮ ಹತ್ರ ಇಲ್ಲಮ್ಮ, ರಾಮ್ ಸರು ಫ್ರೀ ಅಂದಿದ್ದಕ್ಕೆ ಮಾಡಿಸಿದ್ದು ಅಂದಾಗ, ನೋಡಿ ಅವ್ರು ಮಾಡಿರೋ ಸರ್ಜರಿ ಫ್ರೀನೇ, ಆದರೆ ನಿಮಗೆ ಕೊಟ್ಟಿರೋ ಮೆಡಿಷನ್ ಮತ್ತು ಹಾಸ್ಪಿಟಲ್ಲು ಚಾರ್ಜಸ್ಸು ಆಗುತ್ತೆ ಅಂತ ಹೇಳ್ತಾಳೆ. ಅಯ್ಯೋ ಅಷ್ಟೊಂದು ದುಡ್ಡು ಆಗಲ್ಲ ಅಂದಿದ ತಕ್ಷಣ, ಇದೇನು ಧರ್ಮಛತ್ರ ಅಂದ್ಕೊಂಡಿದ್ದೀರಾ, ನೋಡಿ ನೀವು ದುಡ್ಡು ಕಟ್ಟಿದ ಮೇಲೇ ನಿಮ್ಮನ್ನ ಡಿಸ್ಚಾರ್ಜ್ ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಸ್ನೇಹ ಹೋಗ್ಬಿಡ್ತಾಳೆ. ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ರಾಮ್ನ ಮೀಟ್ ಆಗಬೇಕು ಅಂತ ಬರ್ತಾರೆ. ಆದರೆ ರಾಮು ಮೀಟಿಂಗಲ್ಲಿ ಇರ್ತಾನೆ. ಅವರದು ನಂಬರ್ ಇದೆ ಅಲ್ವಾ, ಆ ನಂಬರ್ಗೆ ಕಾಲ್ ಮಾಡು ಅಂತ ಮಗಳ ಹತ್ರ ಕಾಲ್ ಮಾಡಿಸ್ತಾರೆ. ರಾಮ್ ಸರ್ ಈ ರೀತಿ ಫ್ರೀ ಸರ್ಜರಿ ಮಾಡಿದ್ರಿ ಅಲ್ವಾ, ಇವಾಗ ಹಾಸ್ಪಿಟಲ್ ಅವರು 80,000 ಬಿಲ್ನ ಕೊಟ್ಟಿದ್ದಾರೆ, ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ ಅಂತ ಹೇಳಿದಾಗ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಅವರಿಗೆ ಹೇಳ್ತೀನಿ, ನೀವು ಅಲ್ಲಿದ್ದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗಿ ಅಂತ ರಾಮ್ ಹೇಳ್ತಾನೆ.
ಅದೇ ಟೈಮ್ಗೆ ಈ ಕಡೆ ಪ್ರೇಮ ರಾಮ್ ಮತ್ತು ಅವಳ ಫೋಟೋನ ಹಾಕಿರ್ಬೇಕಾದ್ರೆ ಮಹೇಶ್ವರಿ ಅದನ್ನು ನೋಡಿಬಿಟ್ಟು, ಏ ಪ್ರೇಮ ಏನೇ ಮಾಡ್ತಾ ಇದೀಯಾ ಅಂದಾಗ, ಅಲ್ಲ ಯಾರು ಪರ್ಮಿಷನ್ ಕೇಳಿ ಈ ಫೋಟೋನ ಹಾಕ್ದೆ ಅಂತ ಕೇಳ್ತಾಳೆ. ಅಯ್ಯೋ ಅತ್ತೆ, ನನ್ನ ಫೋಟೋನ ಹಾಕ್ಕೊಳ್ಳೋದಕ್ಕೆ ಯಾರು ಪರ್ಮಿಷನ್ ಕೇಳಬೇಕು ಅಂದಾಗ, ನೀನಿನ್ನೂ ಈ ಮನೆ ಸೊಸೆ ಅಲ್ಲ, ನಾನು ಯಾವತ್ತೂ ಕೂಡ ಅದನ್ನು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಆ ಫೋಟೋನ ತೆಗೆದು ಒಡೆದಾಕಿ ಅದರಲ್ಲಿರೋ ಫ್ರೇಮ್ನು ಕೂಡ ಅರ್ದು ಬಿಸಾಕ್ಬಿಡ್ತಾಳೆ. ಅದನ್ನು ನೋಡಿಬಿಟ್ಟು ಪ್ರೇಮಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಸ್ನೇಹ ಕೂಡ ಪೇಷಂಟ್ನ ನೋಡಿಬಿಟ್ಟು ಇವರು ದುಡ್ಡನ್ನ ಕಟ್ಟಿದ್ರ ಅಂತ ಕೇಳ್ತಾಳೆ. ಇಲ್ಲ ಮೇಡಮ್, ರಾಮ್ ಸರ್ ಕಾಲ್ ಮಾಡಿದ್ರು, ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಅಂತ ಹೇಳಿದ್ರು ಅಂದಾಗ, ಈ ರಾಮ್ದು ಅತಿ ಆಯಿತು, ನಮ್ಮಪ್ಪ ದುಡ್ಡು ಮಾಡೋಕ್ಕೆ ಹಾಸ್ಪಿಟಲ್ ಕಟ್ಟಿರೋದು, ಇವನು ಧರ್ಮಛತ್ರ ಮಾಡೋಕೆ ಹೊರಟಿದ್ದಾನೆ, ಒಂದ್ಸಲ ನನ್ನ ಮದುವೆ ಆಗಿ ನಾನು ಹೇಳೋ ಥರ ಕೇಳ್ಕೊಂಡು ಬಿದ್ದಿರಬೇಕು ಅಂತ ಬೈತಿರ್ತಾಳೆ. ಅದೇ ಟೈಮ್ಗೆ ರಾಮ್ ಬರ್ತಾನೆ. ರಾಮ್ ಬಂದಿದ್ದ ತಕ್ಷಣ ಸ್ನೇಹ ದುಡ್ಡನ್ನ ಯಾರು ಕೇಳಿದ್ದು ಅಂತ ಕೇಳ್ತಾನೆ. ಅಯ್ಯೋ ರಾಮ್, ಗೊತ್ತಿಲ್ಲ ಕಣೋ, ಕಂಡಿಡಿತೀನಿ ಅಂತ ಹೇಳಿದಾಗ, ಮೊದಲು ಅದು ಯಾರು ಅಂತ ಕಂಡಿಡಿ, ಇತ್ತೀಚೆಗೆ ಈ ಹಾಸ್ಪಿಟಲ್ ಮೇಲಿರೋ ನಂಬಿಕೆನೇ ಹೋಗ್ತಾ ಇದೆ, ಯಾವಾಗ ನೋಡಿದ್ರು ದುಡ್ಡು ದುಡ್ಡು ಅಂತಾರೆ, ಈ ದುಡ್ಡಿನ ಜನ ನೋಡಿದ್ರೆ ನನಗೆ ಮೈಯೆಲ್ಲ ಉರಿದೋಗುತ್ತೆ ಸ್ನೇಹ, ಇಂಥರಿದ್ದಲೇ ನಮ್ಮಂಥ ಡಾಕ್ಟರ್ಸ್ಗೆ ವ್ಯಾಲ್ಯೂಸೇ ಕಡಿಮೆ ಆಗ್ತಾ ಇದೆ, ಮೊದಲು ಅದು ಯಾರು ಅಂತ ಗುರ್ತು ಮಾಡಿಕೊಂಡು ಅವ್ರನ್ನ ಹಾಸ್ಪಿಟಲಿಂದ ಕಿತ್ತು ಬಿಸಾಕು ಅಂತ ಹೇಳ್ಬಿಟ್ಟು ರಾಮ್ ಹೋಗ್ಬಿಡ್ತಾನೆ. ಅವಾಗಂತೂ ಸ್ನೇಹಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಇನ್ನು ಮಾದೇವ ಕೂಡ ಮನೆಗೆ ಬರಬೇಕು ಅಂತ ಹೊರಟಿರ್ತಾನೆ. ಅಲ್ಲಿಗೆ ಗರುಡ ಅವ್ರ ಬಾವ ಇಬ್ರು ಕೂಡ ಬಂದ್ಬಿಟ್ಟು ಮಾದೇವ ಜೀಪ್ನ ಅಡ್ಡ ಹಾಕಿರ್ತಾರೆ. ಯಾಕ್ಲಾ ಇನ್ನ ನಂಗೆ ಕೊಟ್ಟಿರೋದು ಸಾಕಾಗಿಲ್ವಾ ಅಂತ ಹೇಳಿದಾಗ, ಏನು ಮಾದೇವ ಮದುವೆ ಆಗಿದೆ ಅಂತ ತುಂಬ ಖುಷಿ ಖುಷಿಯಾಗಿದ್ದೀಯಾ, ಇನ್ನ ನಿನ್ನ ತಂಗಿ ಮದುವೆ ಮಾಡಬೇಕು ಅನ್ನೋದನ್ನ ಮರ್ತೋಗಿದ್ದೀಯಾ, ಏನು ನಿನ್ನ ತಂಗಿಗೆ ಹುಡುಗನ ಹುಡುಕ್ತಾ ಇದೀಯಾ ಅಂತೆ ಬೇರೆ ಕಡೆ ಇದ್ದ, ಅದೆಲ್ಲ ನಮಗೆ ಗೊತ್ತಾಗೋದಿಲ್ಲ ಅಂತ ಅನ್ಕೊಂಡಿದೀಯಾ ಅಂದಾಗ, ಓಹೋ ನನ್ನ ಹೆಂಡ್ರು ಹೇಳಿದ್ಲು ಇದನ್ನ ಕಂಪ್ಯೂಟರಲ್ಲಿ ಹಾಕ್ತೀನಿ ಅಂತ, ಮೇ ಬಿ ಅದನ್ನು ನೋಡಿ ನಿಮಗೆಲ್ಲ ಗೊತ್ತಾಗಿರಬೇಕು ಅಲ್ವಾ ಅಂತ ಹೇಳ್ತಾನೆ. ನೋಡು, ನಮ್ಮ ಗರುಡ ನಿನ್ನ ತಂಗಿನ ಮದುವೆ ಮಾಡ್ಕೊಳ್ತೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಸುಮ್ಮನೆ ಬಿಟ್ಟಿರೋದು ಮಾದೇವ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಒಂದು ಗತಿ ಕಾಣಿಸ್ತಾ ಇದ್ದೆ ಅಂತ ಹೇಳ್ದಾಗ, ಏನ್ಲ ಮಾಡ್ತೀಯಾ, ನಿನ್ನ ಕೈಯಲ್ಲಿ ಏನು ಮಾಡೋಕ್ಕಾಗುತ್ತೆ ಅಂತ ಮಾದೇವ ಕೋಪ ಮಾಡ್ಕೊಳ್ತಾನೆ. ಅಲ್ಲಿದ್ದ ಜೀಪ್ ತಗೊಂಡು ಮನೆಗೆ ಬಂದ್ಬಿಡ್ತಾನೆ. ಬಾವ ನೋಡು, ನಾನು ಅವನ ತಂಗಿನ ಮದುವೆ ಆಗಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಆದರೆ ನನ್ನ ಸ್ಥಿತಿ ಅವನಿಗೂ ಕೂಡ ಬರಬೇಕು, ಜೀವನ ಪೂರ್ತಿ ಅವನು ನರಳಬೇಕು, ಅದನ್ನು ನಾನು ನೋಡಬೇಕು ಅಂತ ಗರುಡ ಹೇಳ್ತಾನೆ. ಗರುಡ ನೀನೇನು ತಲೆ ಕೆಡಿಸ್ಕೋಬೇಡ, ಅದನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಇನ್ನು ಮಾದೇವ ಬಂದ್ಬಿಟ್ಟು ಶ್ರೀಧರ್ ಹತ್ರ ಆಗಿರೋ ಘಟನೆನ ಹೇಳ್ದಾಗ, ಅಲ್ಲ ನನ್ನ ಮಕ್ಕಳಿಗೆ ಅಷ್ಟು ಹೊಡೆದ್ರೂ ಕೂಡ ಇನ್ನೂ ಬುದ್ಧಿ ಬಂದಿಲ್ವಾ ಅಂದಾಗ, ಅಯ್ಯೋ ಚಿಕ್ಕಪ್ಪ ಅವರು ಸುಮ್ಮನೆ ಬಾಯಲ್ಲಿ ಮಾತಾಡ್ತಾರೆ, ಅವ್ರಿಗೆ ಗೊತ್ತು ನನ್ನನ್ನು ಮುಟ್ಟಿದ್ರೆ ಸರಿಯಾಗಿ ಬೀಳ್ತವೆ ಅಂತ. ಅದನ್ನ ಮಹೇಶ್ವರಿ ಕೂಡ ಕೇಳಿಸ್ಕೊಂಡು ಬೇಕು ಅಂತಾನೆ ಗರುಡ ಮತ್ತೆ ಅವ್ರ ಬಾವಗೆ ಇವ್ರನ್ನು ಬೆಂಗಳೂರಿಗೆ ಹೋಗ್ತಾ ಇರೋ ವಿಚಾರನ ಮುಟ್ಟಿಸಿ ಮಾದೇವನ ಅಲ್ಲೇ ಮುಗ್ಸೋಕೆ ಹೇಳಿರ್ತಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಮಾದೇವಗೆ ಆಪತ್ತು ಎದುರಾಗಿದೆನಾ ಅಂತ ನೋಡಬೇಕು. Thank you so much everyone.